ನೋಡ್ರಿ ಜಮೀನ್ದಾರ, ಬೇಸರ ಮಾಡ್ಕೋಬೇಡ್ರಿ. ಏನು ಈ ಹೆಣ್ಮಗಳು ಹಿಂಗದಳ ಅಂತಂದು ಅನ್ಕೊಳಕ್ಕೂ ಹೋಗ್ಬೇಡ್ರಿ. ನಾ ನಿಮ್ಮನ್ನ ನೋಡಿದ್ಮೇಲೆ ಅವ್ರ ಮನ್ಯಾಗ ಅವಾಗ ನಿಮ್ಮ ಮ್ಯಾಗ ಪ್ರೀತಿ ಬಂದ್ಬಿಡ್ತ್ರಿ. ಅದಕ್ಕೆ ಹೆಂಗೆ ಹೇಳೋದು ಅನ್ಕೊಂಡೆ. ನಾನು ದೇವ್ರಣೆ ಮಾಡಿ ಕರೆ ಹೇಳ್ತೀನಿ, ನೀವು ಜಮೀನ್ದಾರ ಅಂತ ಗೊತ್ತಿದ್ದಿದ್ದಿಲ್ಲ. ಈಗ ನೀವು ಹೇಳಿದ್ಮೇಲೆ ಗೊತ್ತಾತ. ನೀವಂದ್ರೆ ನಂಗೆ ಭಾಳ ಇಷ್ಟ ರೀ ಜಮೀನ್ದಾರ. ಆಕಿ ಎಷ್ಟು ನಂಗೆ ವಯಸ್ಸಾಗಿಲ್ರಿ, ನಿಮ್ಗಿಂತ ನಾಲ್ಕೈದು ವರ್ಷ ಸಣ್ಣಕೇನಾರ ನೀರ್ ನಾನು.
ಹೌದ್ರಿ, ನಾನು ಕರೆ ಹೇಳ್ರಿ, ನಾನು ನಿಮ್ಮನ್ನ ನೋಡಿದ ಕೂಡಲೇ ಒಂದ ಒಂದ ನೋಟಕ್ಕನ ನಾನು ನಿಮ್ಮನ್ನ ಇಷ್ಟಪಟ್ಬಿಟ್ಟಿನ್ರಿ. ಆದ್ರೆ ನೋಡಕ್ ಬಂದಿದ್ದ ಆ ಹುಡುಗಿ ಇಷ್ಟಪಟ್ಟಿದ್ ನಿಮ್ಮನ್ನ ಅಂದ್ರ ಬೇಷ್ ಆಗುದಿಲ್ಲಲ್ಲ, ಅದಕ್ಕ ಹಿಂಗ ಮಾಡ್ಬೇಕಾತ್ರಿ. ಆ, ನೀವ ಹೇಳಿದ್ ನನಗೂ ಖರೆ ಖುಷಿ ಆತ್. ನನಗೂ ನೀವಂದ್ರ ಭಾಳ ಇಷ್ಟ ಆತ್ರಿ.
ಹೌದ್ರಿ, ಕರೆ ಹೇಳಕತ್ತೀರಿ. ಯಪ್ಪ, ನಂಗ ಈ ಜನ್ಮದಾಗ ಚಲೋ ಹುಡುಗನ ಸಿಗಲ್ಲೇನ, ನಿಮ್ ಹಂಗ ಚಂದ ಇರತ್ತ ಚಿಗುರು ಮಿಸಿ ಚಲೋ ಅನ್ಕೊಂಡಿದ್ದೆ. ಈಗ ನೀವು ಸಿಕ್ಕಿದ್ ನಂಗೆ ಭಾಳ ಖುಷಿ ಆತ. ಆ, ಮತ್ತೆ ಮದ್ವೆ ಯಾವಾಗ ಆಗುನ್ರಿ?
ಮದ್ವಿ ಇವತ್ತು ಸಂಜೆ ಮುಂದೆ ಆಗ್ಬಿಡುನು, ಅದ್ರಾಗ ಏನೈತಿ. ನಮ್ಮೂರ್ ಗುಡಿಯಾಗ ನಿಮ್ಗೆ ಹೆಂಗ್ ಹೋಗೋದು ಏನಂತಂದು ನನ್ನ ಗೆಳೆಯ ಗೊತ್ತೈತಿ, ನೀವು ಹೇ- ಕೇಳಿರ್ಬೇಕಾರ ಅವಂಗ.
ಗೆಳೆಯ? ಗೆಳೆಯ ಯಾರ್ರಿ?
ಅಯ್ಯೋ ಕೆಡ್ತಲ್ಲಪ್ಪ ಕೆಲಸ. ಅದು ರೀ ಅಕ್ಕರ, ಆ, ಅಯ್ಯಯ್ಯೋ, ಆ, ಅಮ್ಮರ, ಅಯ್ಯಯ್ಯಯ್ಯೋ, ಏನ್ ನಿಮ್ಮ ಹೆಸರ ಗೊತ್ತಾಗ್ಲಿಲ್ಲ ಹಂಗ.
ಎಲ್ಲಾನು ಅಂದ್ಬಿಡ್ತೀರಪ್ಪ. ಹಾ, ಇರ್ಲಿ ಬಿಡ್ರಿ. ನಿಮ್ ದೋಸ್ತ ಗೆಳೆಯ ಅಂದ್ರೆ ಯಾರು ಅಂತ ಗೊತ್ತಾಗ್ಲಿಲ್ಲ.
ಹಾ, ಅಂದ್ರ ಈಗ ನಡುಕಾಗಿ ತೋರ್ಸ್ಯಾರಲ್ರಿ, ಆ, ಅವ ನನ್ನ ಗೆಳೆಯಾರಿ, ಅದು ಹೇಳಕ್ ಬಂದೆ. ಆ, ಬ್ಯಾ ಬಿಡ್ರಿ, ಅವ ಮತ್ತೆ ಅವನು ಬೇಸರ ಮಾಡ್ಕೋತಾನೆ. ಯಾಕಂದ್ರ ತೋರ್ಸಿದ್ದು ಸೀನಪ್ಪನ ತಂಗಿನ ಮದುವೆ ಆಗದ ಸೀನ ಸೀನಪ್ಪನ ಸಂಬಂಧಿಕರನ್ನ ಅಂದ್ರ ಅವಂಗೂ ಬೇಸರ ಆಗ್ಬೋದು. ಒಂದು ಕೆಲಸ ಮಾಡ್ತೀನಿ, ನಾನ ಸಂಜೆ ಮುಂದೆ ಬಂದು ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ, ಏನಂತೀರಿ? ನಮ್ದು ಮೋಟರ್ ಕಾರ್ ಐತ್ರಿ, ಮೋಟರ್ ಕಾರ್.
ಯಪ್ಪ, ನಿಮ್ದು ಮೋಟ್ರ್ ಗಾಡಿ ಐತಾ? ಬಾ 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 ಬಾ.
ಹ್ಮ್
ಹ್ಮ್ ಆತ್ರಿ. ಸಂಜೆ ಮುಂದೆ ನಾನು ಎಲ್ಲ ಕೈ ಚೀಲ ತಗೊಂಡು ತಯಾರಾಗಿ ನಿಂತಿರ್ತೀನಿ, ಬಂದ್ಬಿಡ್ತೀರಲ್ಲ?
ಹ್ಮ್, ನೀವು ಈ ಊರು ಹೊರಗೆ ಬರ್ರಿ, ಬಂದ ಬಿಡ್ತೀನಿ, ಅದ್ರಾಗ ಏನೈತಿ? ಹಾ.
ಹಾ ಆತ್ರಿ, ಹಂಗ ಮಾಡ್ತೀನಿ, ಬರ್ಲ್ರಿ.
ಹ್ಮ್, ಆತ್ರಿ, ಬರ್ತೀನ್ರಿ. ಏನನ್ರಿ, ನನಗಂಕರು ನಿಮ್ಮನ್ನ ನೋಡಿದ್ರ ಸಿನಿಮಾದಾಗ ನಟನೆ ಮಾಡ್ತಾಳಲ್ರಿ ಆರ್ತಿಯಮ್ಮ, ಆರ್ತಿಯಮ್ಮ ನೋಡ್ದಂಗಾಗತ್ತ, ಅಷ್ಟು ಚಂದದಿರಿ.
ಹ್ಞೂ ರೀ, ಹ್ಞೂ, ನಾನು ಕುಣಿತಿರ್ತೀನಲ್ರಿ ಊರು ಅಡ್ಡಾಡಿ, ಅವಾಗೆಲ್ಲರೂ ಹಿಂಗ ಅಂತಾರ್ರಿ, ಚಂದದಿ ಆರ್ತಿ ಇದ್ದಂಗದಿ, ಮಂಜುಳ ಇದ್ದಂಗದಿ, ಜಯಂತಿ ಇದ್ದಂಗದಿ ಅಂತಾರ್ರಿ.
ಏನ್ರಿ ಕುಣಿತೀರಾ?
ಅಲ್ಲಲ್ಲಲ್ರಿ, ಕುಣಿಯೋದಲ್ರಿ, ದುಡಿತೀನಿ ಅನ್ನಕ್ ಹೋಗಿದ್ದು ಹೋಗಿ ಕುಣಿತೀನಿ ಅಂದನ್ರಿ. ದುಡಿಯಕ್ ಹೋಕ್ಕಿವ್ ನೋಡ್ರಿ ನಾವು, ಏನ್ ಇದ್ದಂತಾರಲ್ರಿ ಜಮೀನ್ದಾರ. ಮತ್ ನೀವು ಬೇಸರ ಮಾಡ್ಕೋಬೇಡ್ರಿ.
ಇಲ್ಲಿಲ್ಲ, ನಾನೇನು ರೊಕ್ಕ ರುಚಿ ನೋಡ್ತಿಲ್ಲ.
ಹುಡುಗಿ ಚಂದದಳನು, ಒಳ್ಳೆ ಗುಣ ಐತ ನೋಡಕತ್ತೀನಿ. ನೀವು ಎಷ್ಟು ಚಂದ ಲಕ್ಷಣವಾಗಿ ಸೀರೆ ಉಟ್ಕೊಂಡು, ಹಣೆ ತುಂಬ ಕುಂಕುಮ ಇಟ್ಕೊಂಡು, ಅದು ಗಂಡ್ಮಕ್ಳ ಗತಿಗೆ ಕೂದ್ಲನ್ನ ಕತ್ತರಿಸ್ಕೊಂಡು ಭಾಳ ಚಂದದಿರಿ.
ಹ್ಞೂ ರೀ, ಎಲ್ಲರೂ ಅದ ಅಂತಾರ್ರಿ.
ಹಾಂ, ಆತವ್ರಿ, ಬರ್ತೀನಿ ರೀ.
ಹ್ಞೂ ರೀ, ಹೋಗ್ಬರ್ರಿ, ಕಾಯ್ತಿರ್ತೀನಿ ರೀ ನಾನು. ಅದ ಅನ್ಕೊಂಡೆ, ಇದನ್ನ ಬೆನ್ನ ಹತ್ಕೊಂಡು ಎಲ್ಲಿವರೆಗೂ ಬಂದೆ, ಈ ಹಾಳ ಚೀನನ ಗೌಡ ಅಂತ ಅನ್ಕೊಂಡು ಕೈಯಾಗ ಒಂದ್ ರೂಪಾಯಿನೂ ಹುಟ್ಲಿಲ್ಲಲ್ಲ, ಹಾಕಿದ ಕೂಡ ತಿನ್ನ ಬ ಹಣೆ ಬರ ಆತಂತಂದು ನನಗೆ ಬ್ಯಾಸರ ಎದ್ದೋಗಿತ್ತು. ನಾನು ಊರೂರು ಅಡ್ಡಾಡಿದ್ರ ಹೋಟ್ಲು ಅದು ಇದು ಅಂತ ತಿನ್ಕೊಂಡು ಮಸ್ತ್ ಇದ್ದಕ್ಕೆ ನಾನು ಇವ್ರ ಮನ್ಯಾಗ ಒಣಗಿ ರೊಟ್ಟಿ ತಿನ್ನ ಹಣೆ ಬರ ಆತ್ ನನಗೆ. ಚಲೋ ಆತಪ್ಪ, ಸಂಜೆ ಮುಂದೆ ಹೇಟ್ ಬಿಟ್ಬಿಡ್ತೀನಿ, ಹೇಳಕ್ ಹೋಗಲ್ಲ ಇವ್ರಿಗೇನು ಹಾಳಾದರ್ಗೆ.
ಅಯ್ಯೋ, ಅಡ್ಗೆ ಮನೆಗೂ ಇಲ್ಲ ಲಿಕ್ಕಿ. ಸುನೀತಾ, ಸುನೀತಾ,
ಓರಿ ಬಂದೆ ರೀ, ಏನ್ ಬೇಕಿತ್ತು?
ನಾಷ್ಟ ಹಾಕೊಡು ಮಾರೈತಿ. ನೋಡಲ್ಲಿ ಸಾಲಿಗೆ ಹೋಗಿ ನನಗೆ ಎಷ್ಟು ಹೊತ್ತಾತು. ಲ- ಸರ ಸರ ನಾಷ್ಟ ಹಾಕೊಡು. ಅಂದಂಗ ಈಕಿ ಕಾಣವಲ್ಲ ಸರಿತಾವ, ಎಲ್ಲಿ ಹೋಗ್ಯಾಳ? ಮಾವಾರಾಗ್ಲಿ ಸಾಲಿಗೆ ಹೋದ್ರನ?
ಇಲ್ರಿ, ಮತ್ತು ಚಿಗವರು ಮತ್ತು ಕಾಕರು ಗುಡಿಗೆ ಹೋಗಿ ಬರ್ತೀವಿ ಅಂತ ಗುಡಿಗೆ ಹೋದ್ರಿ. ಮತ್ತು ಚಿಗವರು ನಿನ್ನೆ ನನ್ನ ಜೊತೆ ಮೊನ್ನೆ ಜಗಳ ಮಾಡಿದ್ದಕ್ಕೆ ಬಹಳ ಬೇಸರ ಮಾಡ್ಕೊಂಡಿದ್ರು. ಅದಕ್ಕೆ ಅವ್ರು ಸಮಾಧಾನ ಮಾಡ್ತೀನವ ಹಂಗಾಕಿನ್ನ ನಾ ಒಂದಿಟ್ಟು ಗುಡಿಗೆ ಹೋಗಿ ಬರ್ತೀವಿ ಆಕಿನ ಕರ್ಕೊಂಡು ಅಂದರು. ಅದಕ್ಕೆ ಗುಡಿಗೆ ಹೋದ್ರಿ.
ಹ್ಮ್ ಪಾಪ ನಮ್ಮ ಮಾವರು. ಈಕಿಗೆ ಹಿಂಗೆ ಸಿಟ್ಟು ಬರುತ್ತಲ್ಲ, ಆದ್ರೂ ಭಾಳ ಚಂದಾಗ ನಕ್ಕೊಂತ ಮಾತಾಡಿ ಈಕಿನ ಸಮಾಧಾನ ಮಾಡ್ತಾರ. ಬಹುಶಃ ಮಾವಾರ್ ಇರೋದಕ್ಕನ ನಮ್ದು ಇಲ್ಲಿ ಚಲೋ ಆಗೈತಿ. ಇಲ್ಲ ಅಂದಿದ್ರೆ ಏನಾಕಿತ್ತೇನ್ ಹಣೆ ಬರ.
ಹ್ಞೂ ಖರೆ, ಪಾಪ.
ನಾನು ಒಂದು ತೀರ್ಮಾನ ಮಾಡೀನಿ.
ಏನ್ರಿ?
ಅದು ನಾನು ನೀನು ಬಾರೆ ಮನೆ ಮಾಡ್ಕೊಂಡು ಹೋಗೋಣ ಅಂತ.
ಅಯ್ಯೋ, ಯಾಕ? ನಾನೇನಾರ ಮಾಡಿದ್ನೇನ್ರಿ?
ಇಲ್ಲಿಲ್ಲ, ನೀನೇನು ಮಾಡಿಲ್ಲ. ನಿನಗೇನು ನಿಮ್ಮವ್ವ ಹೇಳಿಕೊಟ್ಟಾಳಲ್ಲ, ಹಿಂಗ ಇರಬೇಕು, ಹಂಗೆ ಮಾಡಬಾರ್ದು, ಮದುವೆಯಾಗಿ ಒಂದೆರಡು ತಿಂಗಳಿಗೇನ ಬ್ಯಾರೆ ಆದ್ರೆ ಎಲ್ಲರೂ ಊರಾಗಿರೋರು, ಆ, ಹೊಸ ಸೊಸಿ ಬಂದು ಬ್ಯಾರೆ ಆದ್ಲು, ಇವನ್ನೆಲ್ಲ ತಲೆಯಾಗಿದ್ದ ತೆಗೆದ್ಬಿಡು.
ನೀವೇನು ಹೇಳಕ್ ಹೊಂಟೀರಿ ನಂಗೆ ಅರ್ಥ ಆಗೋಲ್ದು ಖರೇನ.
ನೋಡು, ಈಗ ನಮ್ಮ ಮದುವೆಗೆ ಎಷ್ಟು ತಿಂಗಳಾತು? ಎರಡು ತಿಂಗಳಾತಾ?
ಇನ್ನೂ ಆಗಿಲ್ಲ, ಒಂದೂವರೆ ತಿಂಗಳಾಗಿರ್ಬೇಕಷ್ಟ.
ಹ್ಞೂ ಈಗ ಒಂದೂವರೆ ತಿಂಗಳೊಳಗ ನೀನು ನನ್ನ ತಂಗಿ ಜೊತೆಗೆ ಹೊಂದ್ಕೊಂಡು ಹೋಗಕ್ಕೆ ಎಷ್ಟು ಪ್ರಯತ್ನ ಪಟ್ಟಿದಿ ಹೇಳೋಣ?
ಎಂತ ಮಾತ್ರಿ, ನಾನು ಪೂರ ಪೂರಾ ಶಕ್ತಿ ಹಾಕಿ ನಾನು ಹೊಂದ್ಕೊಂಡು ಹೊಂಟೀನಿ. ಯಾಕ ಏನಾರ ಅಂದ್ರನ್ರಿ ಚಿಗವರ?
ಇಲ್ಲ, ಏನು ಅಂದಿಲ್ಲ ಆಕಿ. ನಾನೇನು ಹೇಳಕತ್ತೀನಿ ಅಂದ್ರೆ, ಅಷ್ಟ ಪ್ರಯತ್ನನ ನನ್ನ ತಂಗಿ ನಿನ್ ಜೊತೆ ಹೊಂದ್ಕೊಂಡು ಹೋಗಿ ಮಾಡಿಲ್ಲ. ಅದು ಮುಖ್ಯ ಕಾರಣ ನಾನು ನೀನು ಬ್ಯಾರೆ ಹೋಗಕ್ಕ. ನಿನಗೆ ತಿಳಿಸಿ ಹೇಳಕತ್ತೀನಿ, ನೀನು ಯಾವ ಭ್ರಮೆಯೊಳಗದಿ ಅಂದ್ರ ಈಗ ನಾನು ನಾನು ನೀನು ಬೇರೆ ಮನೆ ಮಾಡಿ ಹೋದ್ವಿ ಅಂದ್ರ ನಿನಗೇನನ್ಸತ್ತಂದ್ರ ನನ್ನಿಂದ ಅದ್ರ ಯೋಚನೆ ನೀ ಮಾಡಬಾರ್ದು, ನೀ ದುಃಖ ಪಡಬಾರ್ದು ಅನ್ನೋದಕ್ಕೆ ತಿಳಿಸಿ ಹೇಳಕತ್ತೀನಿ. ನಿನ್ನ ಕಡೆಯಿಂದ ಬೇರೆ ಆಗಕ್ಕ ಇಷ್ಟ ಇಲ್ಲ, ಆದ್ರ ನಮ್ಮ ಅಕ್ಕಗೂ ನನ್ನ ತಂಗಿಗೂ ಇಷ್ಟ ಇಲ್ಲ, ಒಪ್ಕೋತೀನಿ, ಸರಿತಾಗೂ ಇಷ್ಟ ಇಲ್ಲ. ಮತ್ತು ಅದ್ರ ಪರಿಸ್ಥಿತಿ ಹಂಗೈತಿ. ದಿನಾ ಒಂದ್ಕೂ ಆಕೆ ಬೇಜಾರ್ ಮಾಡ್ಕೋತ ಅಂತ ನೀನು ಹೆದರಿ ಮಾತಾಡೋದು, ಎಷ್ಟು ದಿನ ಮಾತಾಡ್ತಿ, ಎಷ್ಟು ದಿನ ನಡೀತಿತ್ತಿದು, ಅದು ನನ್ನ ಪ್ರಶ್ನೆ.
ರೀ, ಎಷ್ಟು ದಿನ ನಡೀತು ಅಷ್ಟು ದಿನ ನಡ್ಸನ್ರಿ. ಆಗದೇ ಇಲ್ಲ ನನಗೆ ಅಂದಾಗ ಬ್ಯಾರೆ ಹೋಗೋಣಂತ ರೀ. ಪ್ಲೀಸ್ ರೀ, ಬ್ಯಾಡ್ರಿ, ಬ್ಯಾರ್ ಹೋಗೋದು ಬ್ಯಾಡ್ರಿ.
ಪ್ಲೀಸ್. ಅಬ್ಬಾ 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 ಅಬ್ಬಾ, ಪರವಾಗಿಲ್ವೇ ಮೇಡಮ್ ಅವ್ರ ಬಾಯಾಗ ಇಂಗ್ಲಿಷ್ ವರ್ಡು ಬರ್ತಾವು.
ನಮ್ಗೆ ಐನತಕ್ಕನ ಹಿಂದಿ ಬಂದಿತ್ತಲ್ಲ, ನಂಗೆ ಈಗೂ ಎಲ್ಲ ಹಿಂದಿ ಅಕ್ಷರ ಬರ್ಯಾಕೆ ಬರ್ತಾವು. ನಾನು ಅದನ್ನು ಕೇಳ್ಬೇಕಂದಿದ್ದೆ ನಿಮ್ಗೆ. ಬುಕ್ ತಂದು ಕೊಡ್ರಿ ನಿಮ್ಮ ಸಾಲಿವು, ನಾ ಇಲ್ಲೇ ಮನ್ಯಾಗ ಓದ್ತೀನಿ.
ಹ್ಮ್ ಹಂಗಾಗ್ಲಿ, ಅದ್ರಾಗ ಏನೈತಿ. ಈಗ ನೀನು ಪ್ಲೀಸ್ ಅಂದಿದ್ದು ಕೇಳೇ ನನಗೆ ಆಶ್ಚರ್ಯ ಆತ, ಚಲೋ ಆತ. ಓದ್ವಂತೆ ಅಂತ. ಈಗ ಈ ಮನೆಗಿದ್ದು ನೀನು ಓದೋದು ಅದಕ್ಕೆ ಇದಕ್ಕೆ ಎಲ್ಲದಕ್ಕೂ ತೊಂದರೆ. ಅದಕ್ಕೆ ನಾ ಏನಂತೀನಂದ್ರ, ಸರ ಸರ ನಾನು ನೀನು ಬ್ಯಾರೆಗನ.
ಇದು ಒಂದು ವಿಷಯ ಬಿಡ್ರಿ, ಬೇರೆ ಏನ್ರ ಹೇಳ್ರಿ. ಓದ್ಬೇಕನ್ನೋರು ಹೆಂಗಿದ್ರು ಓದ್ತಾರ. ನಮ್ಮವ್ವ ಅದ ಹೇಳ್ತಿದ್ಲ, ರಾತ್ರಿ ಎದ್ದರ ಓದ್ತಾರ, ಬೆಳಗ್ಗೆ ಮುಂಜಾನೆ ಎದ್ದರ ಓದ್ತಾರ, ಅದಕ್ಕೆ ಮನೆ ಕೆಲಸ ಅವೆಲ್ಲ ಅಡ್ಡ ಬರ್ತಾವಂತ ಹೇಳ್ಬಾರ್ದು ಅಂತ ನಮ್ಮವ್ವ ಹೇಳ್ತಿದ್ಲ. ಆ, ರೀ, ನಾವಿಲ್ಲೇ ಇರೋಣ ರೀ, ನೋಡೋಣ ಇನ್ನೊಂದು ಎರಡು ಮೂರು ತಿಂಗಳು ರೀ, ಹೆಂಗೋ ನಾವು ಜೊತೆಗೆ ಹೊಂದಾಣಿಕೆ ಮಾಡ್ಕೊಂಡಿರನ್ರಿ.
ಹ್ಮ್ ಸರಿ ಆತು, ಒಪ್ಕೋತೀನಿ. ಇನ್ಯಾವಾಗಾದ್ರೂ ಇದೇ ಥರ ನಿನಗೇನಾರು ನನ್ನ ತಂಗಿ ಬಾಯಿ ಬಂದಂಗೆ ಮಾತಾಡಿದ್ಲು ಅಂದ್ರ ಅವತ್ತ ನಾನು ನೀನು ಈ ಮನೆಯಿಂದ ಹೊರಗೆ ಹೋಗ್ತೀವಿ, ಆತಾ?
ಹ್ಞೂ ಸರಿ ಆಯ್ತು, ಆದ್ರೆ ಈಗ ಬೇಡ ಆಯ್ತಾ? ಆಮ್, ರೀ, ಇನ್ನೊಂದು ವಿಷಯ, ಆ, ಇದು ಸ್- ಸಾಲಿದು ಬುಕ್ಸ್ ಪುಸ್ತಕ ನಂಗೆ ತಂದು ಕೊಡೋದೆಲ್ಲ ನೀವು ಚಿಗವ್ರಿಗೆ ಹೇಳಬೇಡ್ರಿ, ಅವರು ಒಂದು ಸ್ವಲ್ಪ ಬೇಸರ ಮಾಡ್ಕೋತಾರ ಅದಕ್ಕೆ.
ನನಗಷ್ಟು ಗೊತ್ತಿಲ್ಲನ, ನಮ್ಮ ದೇವ್ರ ಸತ್ಯ ನನಗೆ ಗೊತ್ತೈತಿ, ತಲೆ ಕೆಡ್ಸ್ಕೊಬೇಡ. ನನಗೆ ಈಗ ನಾಷ್ಟ ಕೊಟ್ರ ಬಾಯರು ನಾವು ಹೊರಡ್ತೀವಿ ಇನ್ನ.
ಹ್ಞೂ ರೀ ಮಾಸ್ತರ, ಹಾಕ್ಕೊಡ್ತೀನಿ ರೀ ಅಣ್ಣ.
ಹಾಂ ಬಂದ್ಯಾವ? ಗುಡಿಗೆ ಹೋಗಿದ್ರೇನ ನೀನು ಮಾವರು?
ಹ್ಞೂ, ಗುಡಿಗೆ ಹೋಗಿದ್ವಿ. ಅಂದಂಗ ಇವತ್ತೇನ ನಿಮ್ಮ ಮಾವರು ಅವ್ರ ಊರಿಗೆ ಹೋಗಿ ಬರ್ತಾರಂತ, ಅದಕ್ಕೆ ಅಲ್ಲಿಂದಲ್ಲೇ ಹೊಕ್ಕಿನಂತ ಅವ್ರು ಹಂಗೆ ಹೋದರು, ನಾಷ್ಟನೂ ಮಾಡಲಿಲ್ಲ. ಏನ ಎರಡು ದಿನ ಸಾಲಿಗೆ ರಜೆ ತಗೊಂಡಾರಂತ, ಊರಿಗೆ ಹೋಗಿ ಬರ್ತಾರಂತ. ಅಲ್ಲಿ ಅವ್ರ ಅತ್ತಿಗೇನ ಆರಾಮಿಲ್ಲಂತ.
ಅವ್ರತ್ತಿಗೆ ಆರಾಮಿಲ್ಲ?
ಹ್ಞೂ, ಅವರು ಸ್ವಾದ್ರತ್ತಿನ ಮನ್ಯಾಗ ಇಟ್ಕೊಂಡಿದ್ರಲ್ಲ.
ಓ ಆವಮ್ಮನ ಜಗಳ ಗಂಟೆ, ಆಕಿಗೆ ಆರಾಮಿಲ್ಲಂತ ನೀಗ?
ಹ್ಞೂನ, ಅದಕ್ಕೆ ಯಾರ ಹೇಳಿ ಕಳ್ಸಿದ್ರಂತ, ಹಂಗ ಗುಡಿಯಿಂದನ ಹಂಗ ಹೋಗಿ ಬರ್ತೀನಿ ನಾನು ಅಂತ ಹೋದ್ರು. ಈಗ ಏನು ಮಾಡ್ಬೇಕಂತ ಗೊತ್ತಿಲ್ಲ. ನನಗೂ ಬೇಸರ ಆತು ನಿಮ್ಮ ಮಾವ ಹೋಗಿದ್ದಕ್ಕೆ.
ಈಗ ಹಂಗ ಬಸ್ ಸ್ಟ್ಯಾಂಡಿಂದ ಹಂಗ ಹೋಗೇ ಬಿಟ್ರನ?
ನಾನು ಅದ ಅನ್ಯ ಅಣ್ಣ, ಮನೆಗೆ ಬಂದು ನಾಷ್ಟ ಮಾಡಿ ಹೋಗ್ರಿ ಅಂತಂದು, ಇಲ್ಲ ಮತ್ತೆ ತಡ ಆಗತ್ತಂತ ಹೋದ್ರು. ಮತ್ತೆ ಹೆಂಗೂ ಸುನೀತಾ ಇರ್ತಾಳ, ಈಗೇನು ಚಿಂತಿಲ್ಲ. ಆ, ಆದ್ರ ಇವತ್ತ ಬರ್ತೀನಿ, ಆಲಿಲ್ಲ ಅಂದ್ರೆ ಒಂದ್ ಎರಡು ಮೂರು ದಿನ ತಡ ಆಗತ್ತ, ನೋಡೋಣ ಅಲ್ಲಿ ಹೆಂಗೈತಿ ಪರಿಸ್ಥಿತಿ ಅಂತ ಅಂದು ಹೋಗ್ಯಾರ ನೋಡು.
ಹೌದಾ? ಹ್ಮ್ ಸರಿ ಆತು, ನಾನು ಹೋಗಿ ಬರ್ತೀನಿ ತೋ, ನಂಗೂ ಸಾಲಿಗೆ ತಡ ಆಗತ್ತ.
ಹ್ಮ್, ಆತಣ್ಣ. ಆ, ರೀ, ಒಂದು ಮಾತು ಕೇಳ್ತೀನಿ, ನೀವೇನು ಅನ್ಕೋಬ್ಯಾಡ್ರಿ.
ಕೇಳ್ ಸುನೀತಾ, ನಾನೇನು ಅನ್ಕೋತೀನಿ? ಅದು ನೀನ್ ಏನಾರ ಹೇಳಿದ್ರೆ ಏನಾರ ಅನ್ಕೊಳೋದುಂಟ? ಕೇಳು.
ಯಾಕ ಕಾಕರು ಅಲ್ಲಿ ಕರ್ಕೊಂಡೋಗಲ್ಲ ಚಿಗವರ್ನ? ಏನಾರ ತೊಂದ್ರೆ ಐತನಲ್ರಿ ಅಲ್ಲಿ?
ಅಯ್ಯೋ, ಈಗ ಆರಾಮಿಲ್ಲ ಅಂದ್ರಲ್ಲ ಅತ್ತಿ, ಆಕಿದ ದೊಡ್ಡ ಕಾಟಲ್ಲಿ. ಆಮೇಲೆ ಈಕಿನೂ ನಮ್ಮ ಸರಿತಾ, ಈಗ ಬೇಡ ಮನೆಗೆ ಮಾತಾಡೋದು, ಅಪ್ಪಿ ತಪ್ಪಿ ಕಿವಿಗೆ ಬಿತ್ತು ಎಲ್ಲ ಹದಿಗೆಡತ್ ಕೆಲಸ ಬೇಡ. ಅದ ಯಮ್ಮಂದ ಕಾಟಕ್ಕನ ಕರ್ಕೊಂಡು ಹೋಗಿದ್ದಿಲ್ಲ ಇವರು. ಅವರು ಅಕ್ಕಂಗಿರೋರು ಎಲ್ಲ ಭಾಳ ಮಂದಿ ಅದಾರ. ಆ ಅಮ್ಮನೂ ಜೋರೈತಿ, ನಮ್ಮ ಅವರ ತಾಯಿ. ಹಂಗಾಗಿ ಒಂದಿಟ್ಟು ಇವರು ಕರ್ಕೊಂಡು ಹೋಗಿಲ್ಲ. ಇಲ್ಲೇ ಅದಾರ ಇವ್ರಿಬ್ರು ಗಂಡ ಹೆಂಡತಿ. ಇಲ್ಲೇ ಬಂದ್ರಿ ಇವ್ರ ಮಾವರು, ಮತ್ತು ನಾವ ಇಬ್ರ ಇದ್ವೆ, ಮತ್ತು ಅನಾಯಾಸ ಬಂದ್ರ ನಮ್ಗೊಬ್ರು ಹಿರಿಯರಂತ ಬೇಕಿತ್ತ, ಹಂಗಾಗಿ ನಡ್ಕೊಂಡು ಹೊಂಟೈತಿ ನೋಡು.
ಹ್ಞೂ ಸರಿ ಬರ್ರಿ, ನಿಮ್ಗೆ ನಾಷ್ಟ ಕೊಡ್ತೀನಿ, ನೀವು ಸಾಲಿಗೆ ಹೋಗಂತ್ರಿ ಅಂತ.